ಹರೇ ಕೃಷ್ಣ. ಈ ದಿನ ವಿಶೇಷವಾದ ಮಾಹಿತಿ ಅಂತಲೇ ಹೇಳ್ಬೋದು. ಅದುವೇ ಕೈಮದ್ದು. ಅಂದರೆ ಊಟದಲ್ಲಿ ಮದ್ದಾಕಿದ್ರೆ ಯಾವೆಲ್ಲ ಸೂಚನೆಗಳು ನಿಮಗೆ ಸಿಗ್ತಾ ಇರುತ್ತೆ, ಹಾಗೇನೆ ಈ ಊಟದ ಮದ್ದನ್ನು ಯಾವ ಸಮಯದಲ್ಲಿ ಹಾಕ್ತಾರೆ, ಹಾಗೇನೆ ಈ ಮದ್ದು ಏನಾದರೂ ನಿಮ್ಮ ಹೊಟ್ಟೆಯನ್ನು ಸೇರಿದರೆ ನೀವು ಯಾವ ಪರಿಹಾರವನ್ನು ಮಾಡಿಕೊಳ್ಬೇಕು, ಹಾಗೆಯೇ ಇದನ್ನು ನಿಮ್ಮ ಹೊಟ್ಟೆಯಲ್ಲಿ ಮದ್ದು ಇದೆಯಾ ಅಥವಾ ಇಲ್ಲ ಎಂಬುದನ್ನು ತಿಳಿದುಕೊಳ್ಳುವುದಕ್ಕೆ ಮಾಡಬೇಕಾದ ಒಂದು ಕೆಲಸಗಳೇನು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ Divine Media ಯೂಟ್ಯೂಬ್ ಚಾನಲ್ನಲ್ಲಿ ನೀಡಲಾಗಿದೆ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ಸಹ ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ಕೈಮದ್ದು ಅನ್ನೋದನ್ನು ಕೆಲವೊಬ್ಬರು ಪಾಲಿಸ್ಕೊಂಡು ಅವರ ವಂಶ ಪಾರಂಪರ್ಯವಾಗಿ ಬಂದಿರುತ್ತೆ ಅಂತ ಕೆಲವೊಂದು ಹಿನ್ನೆಲೆಗಳಿಂದ ತಿಳಿದು ಬಂದಿದೆ. ಹಾಗೆಯೇ ಇದು ಹಳೆಯ ಕಾಲದಿಂದನೂ ಈ ಒಂದು ಮದ್ದು ಮದ್ದಿಡು ಅಥವಾ ಕೈ ಮದ್ದು ಹಾಕೋದು ಅನ್ನೋ ಒಂದು ನೀಚ ಪದ್ಧತಿಯನ್ನು ಕೆಲವೊಬ್ಬರು ಪಾಲಿಸ್ತಾ ಇದ್ದಾರೆ. ಅದರಿಂದ ಅವ್ರಿಗೇನು ಸಿಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟು ಇನ್ನೊಬ್ಬರಿಗೆ ಆಹಾರದಲ್ಲಿ ಈ ಒಂದು ವಿಷವನ್ನು ಸೇರಿಸಿ ಅವ್ರಿಗೆ ಬೇರೆಯವ್ರಿಗೆ ಜೀವನವನ್ನು ಮತ್ತು ಜೀವವನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ ಸಮಯದಲ್ಲಿ ಈ ಮದ್ದಿಡನ್ನು ಹಾಕ್ತಾರೆ ಅಂದರೆ ಸಾಮಾನ್ಯವಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಈ ಒಂದು ಮದ್ದಿಡನ್ನು ಹಾಕ್ತಾರೆ. ಹಾಗೆಯೇ ನಿಮ್ಗೆ ಯಾವೆಲ್ಲ ಸೂಚನೆಗಳು ಗೊತ್ತಾಗುತ್ತೆ ಅಂತ ಹೇಳೋದಾದರೆ, ಈ ಮದ್ದಿಡು ಏನಾದರೂ ನಿಮ್ಮ ಹೊಟ್ಟೆಯನ್ನು ಸೇರಿದೆ ಅಂತ ಹೇಳೋದಾದರೆ ಅದು ಸೇರಿದ ಒಂದು ತಿಂಗಳ ನಂತರ ನಿಮಗೆ ಈ ಒಂದು ಏನಂದರೆ ವಾಂತಿ ಬರುವಂಥದ್ದು, ಮತ್ತು ಯಾವ ಆಹಾರದಲ್ಲಿ ಸೇರಿಸಿ ನಿಮಗೆ ಅದನ್ನು ಕೊಟ್ಟಿರ್ತಾರೆ ಮದ್ದನ್ನು, ನಿಮಗೆ ಆಹಾರ ನೋಡಿದ್ರೆ ಈಗ ಚಿತ್ರಾನ್ನದಲ್ಲಿ ಹಾಕೊಟ್ಟಿದ್ರೆ ನಿಮಗೆ ಚಿತ್ರಾನ್ನ ನೋಡಿದ್ರೆ ವಾಮಿಟ್ ಬರುತ್ತೆ, ಹಾಗೆಯೇ ಒಗ್ಗರಣೆ ಸ್ಮೆಲ್ ನೋಡಿದ್ರೆ ವಾಮಿಟ್ ಬರುತ್ತೆ. ಹಾಗೆಯೇ ಇದೇನಾದರೂ ಮೂರು ತಿಂಗಳು ಅಥವಾ ಆರು ತಿಂಗಳು ಮೀರಿಬಿಟ್ರೆ ಆ ಒಂದು ಮದ್ದಿನ ಮೇಲೆ ಕೂದಲು ಬೆಳವಣಿಗೆ ಆಗುತ್ತೆ. ಆ ಒಂದು ಕೂದಲು ಬೆಳವಣಿಗೆ ಆದರೆ ಜೀವವನ್ನೇ ತೆಗೆಯುತ್ತೆ. ಹಾಗಾಗಿ ವಿತಿನ್ ತ್ರೀ ಮಂತ್ಸ್ ಒಳಗಡೆ ನಿಮ್ಗೇನಾದ್ರು ಈ ರೀತಿ ಸೂಚನೆಗಳಿದೆ, ವಾಮಿಟ್ ಬರೋ ಥರ ಆಗ್ತಿದೆ, ಒಗ್ಗರಣೆ ಸ್ಮೆಲ್ಗೆ ವಾಮಿಟ್ ಆಗ್ತಾಯಿದೆ, ತುಂಬ ಸುಸ್ತಾಗಿದೆ, ಮತ್ತು ದೇಹದಲ್ಲಿ ಇದ್ದಕ್ಕಿದ್ದ ಹಾಗೆ ರಕ್ತ ಕಡಿಮೆ ಆದಾಗೆ ಕಣ್ಣೆಲ್ಲ ಒಂಥರ ಒಳಗಡೆ ಹೋಗೋ ಥರ ಆಗ್ತಿದೆ ಅಂದರೆ ನೀವು ಕನ್ಫರ್ಮ್ ಆಗಿ ತಿಳ್ಕೊಬಿಡಿ, ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನ ಎಲ್ಲೋ ಹೊರಗಡೆ ತಿಂದಿರ್ತೀರ, ಆ ಒಂದು ಜಾಗದಲ್ಲಿ ಅಥವಾ ಆ ಒಂದು ಜನರಿಂದ ನಿಮ್ಮ ಹೊಟ್ಟೆಯಲ್ಲಿ ಮದ್ದನ್ನು ಹಾಕ್ಬಿಟ್ಟಿರ್ತಾರೆ ಊಟದಿಂದ. ಸೊ ಹಾಗಾಗಿ ನೀವು ಅದನ್ನೇನು ಮಾಡಬೇಕು, ಯಾವ ರೀತಿ ಕಂಡುಹಿಡ್ಕೊಳ್ಳೋದು, ನೀವು ಬೆಳಿಗ್ಗೆನೇ ಎದ್ದು ಒಂದು ಆರು ಗಂಟೆಗೆ ಎದ್ದು ಯಾವುದೇ ಕಾರಣಕ್ಕೂ ನೀರನ್ನು ಟಚ್ ಮಾಡಬೇಡಿ. ನೀರನ್ನು ಮುಟ್ಟದೆ ನುಗ್ಗೆ ಸೊಪ್ಪು ಬರುತ್ತಲ್ಲ, ನುಗ್ಗೆ ಸೊಪ್ಪನ್ನು ತೆಗೆದುಕೊಂಡು ಬೇರೆಯವರಿಂದ ಅದನ್ನು ಜಜ್ಜಿ ಅದರಿಂದ ರಸವನ್ನು ತೆಗೆದುಕೊಳ್ಬೇಕು. ನುಗ್ಗೆ ಸೊಪ್ಪನ್ನು ಅದನ್ನು ನಿಮ್ಮ ಅಂಗೈ ಮೇಲೆ ಆ ರಸವನ್ನು ಹಾಕ್ಕೊಳ್ಬೇಕು. ಸೊ ನಿಮ್ಮ ಅಂಗೈ ಮೇಲೆ ಹಾಕೊಂಡ ತಕ್ಷಣ ಆ ಒಂದು ರಸ ಗಟ್ಟಿಯಾಗ್ಬಿಟ್ರೆ, ಅಂದರೆ ಕೆನೆ ಥರ ಏನಾದರೂ ಬಂದರೆ ನಿಮಗೆ ಮದ್ದನ್ನು ಹಾಕಿದ್ದಾರೆ ಅಂತ ಅರ್ಥ. ಏನಾದರೂ ಅದು ರಸ ಹಾಕಿದ ಹಾಗೆ ಅದು ನೀರು ಥರನೇ ಇದ್ದರೆ ನಿಮಗೆ ಮದ್ದು ಇಲ್ಲ, ಬೇರೆ ಏನೋ ತೊಂದರೆ ಇದೆ, ನೀವು ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬಹುದು. ಹಾಗೆಯೇ ಈ ಒಂದು ಮದ್ದನ್ನು ತೆಗೆಯುವುದು ನಿಮಗೆ ಯಾವ ಸ್ಕ್ಯಾನಿಂಗ್ ಮಾಡಿದ್ರೂ ಸಹ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ದಯವಿಟ್ಟು ಈ ರೀತಿ ಅದಕ್ಕೆಲ್ಲ ಒಂದು ಕೆಲವೊಂದು ವಿಶೇಷ ಸ್ಥಳಗಳಲ್ಲಿ ಇದನ್ನು ಮದ್ದನ್ನು ಹೊರತೆಗಿತಾರೆ. ಹಾಗೆಯೇ ಯಾವ ಆಹಾರದಲ್ಲಿ ಹಾಕಿದ್ದಾರೆ ಎಂಬುದನ್ನು ಸಹ ಅವರು ನಿಮಗೆ ತೋರಿಸ್ತಾರೆ. ಇದು ತುಂಬಾ ಕಠಿಣವಾದಂತಹ ಒಂದು ಗುಪ್ತವಾಗಿ ಯಾರಿಗೂ ಗೊತ್ತೇ ಆಗಲ್ಲ. ಸೊ ಅದು ಮಿತಿ ಮೀರಿದ್ರೆ ಕೂದಲೇನಾದರೂ ಆ ಒಂದು ಮದ್ದಿನ ಮೇಲೆ ಬೆಳೆದ್ಬಿಟ್ರೆ ಹೊಟ್ಟೆಯಲ್ಲಿ ಜೀವಕ್ಕೆ ಅಪಾಯ ಇದೆ. ಹಾಗಾಗಿ ಯಾರಿಗೆಲ್ಲ ಈ ಥರ ಸೂಚನೆಗಳಿದೆ, ದಯವಿಟ್ಟು ಈ ಒಂದು ನುಗ್ಗೆ ಸೊಪ್ಪಿನಿಂದ ನೀವು ಅದನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ. ಸೊ ಫೈಂಡ್ ಔಟ್ ಮಾಡಿಕೊಂಡು ಶಿವಾಜಿನಗರ್ ಬ್ಯಾಂಗ್ಳೂರಲ್ಲಿ ತೆಗಿತಾರೆ. ಹಾಗೆಯೇ ನಮ್ಮ ಮೈಸೂರಲ್ಲಿ ಕೆಲವೊಂದು ಸ್ಥಳಗಳಲ್ಲಿ ತೆಗಿತಾರೆ. ಹಾಗೆಯೇ ಸುಮಾರು ಜನಕ್ಕೆ ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಶಿವಾಜಿನಗರದಲ್ಲಿ ತೆಗಿತಾರೆ. ಯಾಕಂದರೆ ಕೆಲವೊಂದು ಇನ್ಸಿಡೆಂಟು ನಾನು ತುಂಬ ಹತ್ತಿರದವ್ರಿಗೆ ನಮ್ಮ ಫ್ಯಾಮಿಲಿಯಲ್ಲೇ ನಾನು ನೋಡಿದ್ದೀನಿ. ಅವ್ರಿಗೆ ಹೊರ್ಗಡೆ ಊಟ ಮಾಡಿದಾಗ ಕೆಲವೊಬ್ಬರು ರಸ್ತೆ ಬದಿಯಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಊಟ ಮಾಡೋದನ್ನು ನೀವು ನಿಲ್ಲಿಸ್ಬಿಡ್ಬೇಕು. ಮತ್ತು ಕೆಲವೊಬ್ಬರು ರಿಲೇಟಿವ್ಸ್ ಮನೆಯಲ್ಲೂ ಅಷ್ಟೇ ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಈ ಒಂದು ಮದ್ದಿಡು ಹಾಕಿದ್ರೂ ನಿಮಗೇನು ಎಫೆಕ್ಟ್ ಆಗಬಾರ್ದು ಅಂತ ಹೇಳಿದ್ರೆ ಏಲಕ್ಕಿಯನ್ನು ಸೇವನೆ ಮಾಡಬೇಕು ಊಟಕ್ಕೂ ಮುನ್ನ ಮತ್ತು ಊಟ ಆದಮೇಲೆ ಅಂತ ಹೇಳ್ತಾರೆ. ಬಟ್ ಅದು ನನಗೆ ಅಷ್ಟು ಗೊತ್ತಿಲ್ಲ, ಯಾಕಂದರೆ ಅದು ಆಗುತ್ತೋ ಇಲ್ವೋ ಅಂತ. ಬಟ್ ನೀವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಹೊರ್ಗಡೆ ತಿನ್ನೋದನ್ನ ಕಂಪ್ಲೀಟ್ ನಿಲ್ಲಿಸ್ಬಿಡ್ಬೇಕು. ಯಾಕಂದರೆ ಆರೋಗ್ಯವೇ ಭಾಗ್ಯ. ದಯವಿಟ್ಟು ಕೆಟ್ಟ ಮನಸ್ಥಿತಿಯ ಜನರು ಹೊರ್ಗಡೆ ತುಂಬ ಜನ ಇದ್ದಾರೆ. ಸೊ ಹಾಗಾಗಿ ಎಚ್ಚರಿಕೆಯಿಂದ ನಿಮ್ಮ ಜೀವ ಜೀವನವನ್ನು ಕಾಪಾಡ್ಕೊಳ್ಳೋ ಹೊಣೆ ನಿಮ್ಮದೇ. ಮತ್ತಷ್ಟು ಇಂತಹದೇ ವಿಶೇಷವಾದ ಮಾಹಿತಿಗಾಗಿ ನಮ್ಮ Divine Media ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಲ್ಲಿಯವರೆಗೂ ಹರೇ ಕೃಷ್ಣ.